ಹಾಯ್ ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಗೌರಿ ಹಬ್ಬ ಈವ್ನಿಂಗು ಮತ್ತೊಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಬಂದು ಸ್ವಲ್ಪ ಟಯರ್ಡ್ ಆಗಿತ್ತು ಅಂತ ಹೇಳಿ ವಿಡಿಯೋನ ಅದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಈಗ husband ಊರಿಗೆ ಹೋಗ್ತಾ ಇದ್ದೀನಿ, ಅವ್ರ ಹುಟ್ಟೂರಿಗೆ. ನಮ್ಮ ದೊಡ್ಡ ಮಾವನಿಗೆ ಹುಷಾರಿಲ್ಲ, ಹಾಗಾಗಿ ಹೋಗಿ ನೋಡ್ಕೊಂಡು ಬರೋಣ, ಹಾಗೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ ಆ್ಯಂಡ್ ವ್ಲಾಗ್ನು ಕೂಡ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ.
ತುಂಬ ದಿನನೇ ಆಗಿತ್ತು ಊರಿಗೆ ಹೋಗಿ ಬಂದು. ಯೂಶ್ವಲಾಗಿ ಅತ್ತೆ ಮನೆಗೆ ಬರ್ತಿದ್ವಿ ಚಾಮರಾಜನಗರಕ್ಕೆ, ಮತ್ತೆ ವಾಪಸ್ ಹೊರಟು ಬಂದುಬಿಡ್ತಾ ಇದ್ವಿ. ಬಟ್ ಈ ಸಲ ಹೋದಾಗ ಅತ್ತೆ ದೊಡ್ಡ ಮಾವನಿಗೆ ಹುಷಾರಿಲ್ಲ, ಊರಿಗೆ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ನಮಗೂ ಕೂಡ ಟೈಮ್ ಇರ್ತಾ ಇರಲಿಲ್ಲ. ಬಟ್ ಈ ಸಲ ಹಬ್ಬಕ್ಕೆ ಅಂತ ಬಂದಿದ್ವಲ್ವಾ, ಸೊ ಹೋಗಿ ಅವ್ರನ್ನ ನೋಡ್ಕೊಂಡು ಬರೋಣ, ಅವ್ರ ಜೊತೆನೂ ಕೂಡ ಸ್ವಲ್ಪ ಎಲ್ಲರ ಜೊತೆ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಈಗ ಹೊರಡ್ತಾ ಇದ್ದೀವಿ.
ಬಟ್ಟೆ ತನ್ನು.
ನಮ್ಮ ಚಾಮರಾಜನಗರದಿಂದ ಒಂದು 15 ನಿಮಿಷ ಆಗುತ್ತೆ ಅಷ್ಟೇ. ಬಟ್ ಏನು ಅಂತಂದರೆ ಟೈಮ್ ಕೂಡ ಬರ್ತಿರ್ಲಿಲ್ಲ ಇಲ್ಲಿಗೆಲ್ಲ ಹೋಗಿ ಬಂದು ಎಲ್ಲರ ಜೊತೆಗೆ ಮಾತಾಡಲಿಕ್ಕೆ. ಸೊ ಇವಾಗ ಹಬ್ಬ ಇದ್ದಿದ್ದರಿಂದ, ಟೈಮು ಕೂಡ ಇದ್ದಿದ್ದರಿಂದ, ನನ್ನ ಮಾವನಿಗೂ ಕೂಡ ಹುಷಾರಿಲ್ಲ ಅಂತ ಗೊತ್ತಾದ್ಮೇಲೆ ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ ಬಂದ್ವಿ.
ಸೊ ಅಕ್ಕ ಬಾವ ಇಲ್ಲ, ದೊಡ್ಡತ್ತೆ ದೊಡ್ಡ ಮಾಮ ಇಬ್ಬರೇ ಇರೋದು. ಅಕ್ಕ ಬಾವನು ಕೂಡ ಹಬ್ಬಕ್ಕೆ ಅಂತ ಹೇಳಿ ಊರಿಗೆ ಹೋಗಿದ್ದಾರೆ ಅಕ್ಕ. ನಾವು ಇಬ್ಬರೇ ಇರೋದ್ರಿಂದ ಸ್ವಲ್ಪ ಮಾತಾಡಿಸ್ಬಿಟ್ಟು ಇವಳು ಒಳಗಡೆ ನಿಲ್ತಿರ್ಲಿಲ್ಲ, ಹಾಗಾಗಿ ಹೊರಗಡೆ ಬಂದು ಕೂತಿದ್ದೀನಿ ಆಟ ಆಡಿಸ್ಕೊಂಡು. ಇವಳು ಎಲ್ಲೂ ನಿಲ್ಲಲ್ಲ ಒಂದು ಕಡೆ. ಎಲ್ಲ ಕೀಳಬಾರ್ದಂಗೆ ಚಿನ್ನಮ್ಮ, ಆಯಿ ಆಗತ್ತಲ್ಲಿ.
ಹೆಂಗೆ?
ಸೊ ಇವಾಗ ಇಲ್ಲಿ ಮಾತಾಡಿಸ್ಕೊಂಡು ಸ್ವಲ್ಪ ಟೈಮ್ ಇದ್ದು ಮತ್ತು ಇನ್ನೊಬ್ಬರು ದೊಡ್ಡತ್ತೆ ಮನೆ ಇದೆ, ಅಲ್ಲಿ ಹೋಗಿ ಅವರನ್ನು ಮಾತಾಡಿಸ್ಕೊಂಡು, ಆದರೆ ನಮ್ಮ ಪ್ರೇಮತೆ ಮನೆಗೆ ಹೋಗಬೇಕು, ಪಕ್ಕದ ಊರೇ, ಅಲ್ಲಿ ಮುಗಿಸ್ಕೊಂಡು ಮನೆಗೆ ಹೊರಡೋದು. ಸೊ ನೋಡೋಣ, ತುಂಬ ಲೇಟ್ ಆಯಿತು ಅಂತಂದರೆ ಹೋಗಲ್ಲ ಅಲ್ಲಿಗೆ, ಡೈರೆಕ್ಟಾಗಿ ಇನ್ನೊಂದು ಮನೆ ಇದೆ, ಅಲ್ಲಿ ಹೋಗಿ ಮಾತಾಡಿಸ್ಕೊಂಡು ಅವರನ್ನು ಕೂಡ ಮನೆಗೆ ಹೊರಡಬೇಕು. ಮಲಗಿದ್ಲು ಆರಾಮಾಗಿ, ಸ್ವಲ್ಪ ಕೆಮ್ಮು ಜಾಸ್ತಿ ಆಯಿತು ಅಂತ ಎದ್ದು ಈ ರೀತಿ ಮಾಡ್ತಾ ಕೂತಿದ್ದಾಳೆ, ಎಲ್ಲದನ್ನು ಕೂಡ ಹರಡ್ತಾ ಇದ್ದಾಳೆ ಈಗ.
ಇಲ್ಲಿ ಕ್ರಿಸ್ಮಸ್ ಟ್ರೀನೋ ಪೈನ್ ಟ್ರೀನೋ ಎರಡರಲ್ಲಿ ಒಂದು ಅನ್ಕೋತೀನಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಟ್ರೀ ಇದು. ಹಾಗಾಗಿ ಒಂದು ಫೋಟೋಸ್ ತೊಗೊಳ್ಳೋಣ ಅಂತ ಹೇಳಿ ನಿಲ್ಲಿಸ್ದೆ. ಬಟ್ ಅವಳು ನಿಲ್ತಾನೆ ಇರಲಿಲ್ಲ, ಓಡಿ ಓಡಿ ಹೋಗ್ತಾಯಿದ್ಲು. ಅವಳಲ್ಲಿ ತುಳಸಿ ಎಲೆ ಎಲ್ಲ ತೆಗ್ದು ತೆಗ್ದು ಎಲ್ಲದನ್ನು ಕೂಡ ಹಾಳು ಮಾಡ್ತಾಯಿದ್ಲು. ಸೊ ಕಾನ್ಸಂಟ್ರೇಷನ್ ಎಲ್ಲ ಅಲ್ಲಿತ್ತು. ಆಗ ಎಷ್ಟೇ ಕರ್ಕೊಂಡು ಬಂದರು ಅಂತೂ ಕೂಡ ಬರ್ತಿರಲಿಲ್ಲ. ಆ್ಯಂಡ್ ಒಳಗಡೆನೂ ಕೂಡ ನಿಲ್ತಾ ಇರಲಿಲ್ಲ ಅಂತ ಹೇಳಿ ಒಂದಷ್ಟು ಟೈಮ್ ಆಟಾಡಿಸ್ಕೊಂಡೆ ಒಳಗಡೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೊರ್ಗಡೆನೇ ಕೂರಿಸ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ಊರಿಗೆ ಬಂದಿದ್ದು, ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಯೂಶ್ವಲಾಗಿ ಹೇಳ್ತಾ ಇದ್ದೆ ನಾನು, ಯಾವಾಗಲೂ ಹುಟ್ಟೂರಿಗೆ ಇದು ಅಂತ ಅಲ್ಲ, ಯಾರೇ ಆದ್ರೂ ಅಷ್ಟೇ ಹೋಗಿ ಬಂತು ಅಂತಂದರೆ ಮನ್ಸಿಗೆ ತುಂಬ ಸಮಾಧಾನ ಇರುತ್ತೆ. ಆ್ಯಂಡ್ ಅಲ್ಲಿರೋ ಸಂಬಂಧಿಕರ ಜೊತೆ ಎಲ್ಲ ಸ್ವಲ್ಪ ಮಾತುಕತೆ ಆಡ್ಕೊಂಬಂತು ಅಂತ ನಮಗೂ ಕೂಡ ಒಂಥರ ಖುಷಿ ಕೊಡುತ್ತೆ. ಅದು ಎಲ್ಲೂ ಕೂಡ ನಾವು ಹೊರಗಡೆ ಸಿಟೀಲಾಗ್ಬೋದು, ಈ ಸಿಟಿಯಲ್ಲಿದ್ದಾಗ ರಿಲೇಟಿವ್ಸ್ ಮನೆಗೆ ಹೋಗಿ ಬರೋಕ್ಕೂ ಹಳ್ಳಿಲಿದ್ದಾಗ ರಿಲೇಟಿವ್ ಮನ್ಸಿಗೆ ಹೋಗಿ ಬರೋಕ್ಕೂ ಕೂಡ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸನಿಗಂತೂ ಇಲ್ಲಿ ಮಧ್ಯ ಮಧ್ಯ ಬಂದು ಹೋಗ್ತು ಅಂತಂದರೆ ಖುಷಿ ಇರುತ್ತೆ. ಬಟ್ ಹೆಚ್ಚು ಟೈಮ್ ಇರಲ್ಲ ಅಂತ ಹೇಳಿ ಬರ್ತಿರ್ಲಿಲ್ಲ. ಆ್ಯಂಡ್ ನನ್ನ ಮಗಳ ಜೊತೆಗೆ ಹೊರಗಡೆ ಆಟಾಡ್ಸ್ಕೊಂಡು ಬರೋ ತನಕ ಪಾಪ ಅತ್ತೆಗೂ ಕೂಡ ಬೋಂಡ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಬಟ್ ಅವಳು ಸ್ವಲ್ಪ ಕೆಮ್ಮಿದ್ದಿದ್ದರಿಂದ ಯಾಕೋ ಗೊತ್ತಿಲ್ಲ, ಬೇಡ ಅಂತ ತಾನೇ ತಿನ್ನಲಿಲ್ಲ. ಅದೊಂದು ಖುಷಿ ಅಂತ ಅನ್ನಿಸ್ತು. ಅಲ್ಲೂ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆ್ಯಂಡ್ ಹಿಂದ್ಗಡೆನೆ ಇನ್ನೊಬ್ಬರು ದೊಡ್ಡತ್ತೆ ಮನೆ ಇದೆ, ಅಲ್ಲೂ ಕೂಡ ಹೋಗಿ ಅವರು ಕೂಡ ಸ್ನ್ಯಾಕ್ಸ್ ಎಲ್ಲ ಮಾಡಿದರು. ಅಲ್ಲೂ ಕೂಡ ತಿಂದ್ಕೊಂಡು ಸ್ವಲ್ಪ ಟೈಮ್ ಅವ್ರ ಜೊತೆನೂ ಕೂಡ ಮಾತಾಡಿಕೊಂಡು ಆ್ಯಂಡ್ ಹೋಗೋ ಆನ್ the ವೇನೆ ನಮ್ಮ ಚಿಕ್ಕತ್ತೆ ಮನೆ ಇದೆ, ಅಂದರೆ ನಮ್ಮ ಅತ್ತೆ ತಂಗಿ ಮನೆ, ಪಕ್ಕದೂರೇ ಒಂದು 2-3 ನಿಮಿಷ ಅಷ್ಟೇ ಡಿಫ್ರೆನ್ಸ್ ಇರೋದು. ಸೊ ಅಲ್ಲೂ ಕೂಡ ಹೋಗಿ ಅವರನ್ನು ಕೂಡ ಮಾತಾಡಿಸ್ಕೊಂಡು ಬರೋಣ ಅಂತ ಹೇಳಿ ಅಲ್ಲಿಗೆ ಬಂದಿದ್ವಿ. ಅಲ್ಲಿ ನನ್ನ ಮಗಳಿಗೆ ಬೆಕ್ಕು ಅಂತಂದರೆ ಭಯನೂ ಕೂಡ, ಜೊತೆಗೆ ಇಷ್ಟನೂ ಕೂಡ. ಸೊ ಹತ್ತಿರ ಹೋಗಿ ಆಟಾಡಿಸ್ಬೇಕು ಅನ್ನೋದಿಲ್ಲ, ಹೊರಗಡೆ ಇಂದ ದೂರದಿಂದ ಕುತ್ಕೊಂಡು ನೋಡಬೇಕು, ಆಟಾಡಿಸ್ಬೇಕು ಅಂತ ಹೇಳಿ ಸಖತ್ ಹೆದ್ರುಕೊಂಡು ಆಟ ಆಡ್ತಾಯಿದ್ಲು. ಆ್ಯಂಡ್ ನಮ್ಮ ಚಿಕ್ಕತ್ತೆಗೂ ಕೂಡ ಅವಳನ್ನ ಕಂಡ್ರೆ ತುಂಬಾ ಇಷ್ಟ. ತುಂಬಾ ಫೋರ್ಸ್ ಮಾಡಿದ್ರು ಇರಿ ಅಂತ ಹೇಳಿ. ಬಟ್ ಪುನಃ ಬೆಳಗ್ಗೆಗೆ ಗಣೇಶನ ಹಬ್ಬ ಇತ್ತು. ಎಕ್ಸ್ಪೆಷಲಿ husband ಪೂಜೆ ಮಾಡೋ ಅಂಥದ್ದು ಗಣೇಶ ಹಬ್ಬ. ಬೆಳಗ್ಗೆ ಅವ್ರ ಮನೇಲೇನೋ ಸಂಪ್ರದಾಯವಾಗಿ ಪೂಜೆ ಮಾಡಬೇಕು ಬೆಳಗ್ಗೆ ಎದ್ದು. ಆ್ಯಂಡ್ ಆದಷ್ಟು ಆ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ತುಂಬಾ ಲೇಟ್ ಆಗಿಬಿಟ್ಟಿತ್ತು ಅಂತ ಹೇಳಿ ಅಲ್ಲೂ ಕೂಡ ಸ್ಟೇ ಆಗಲಿಲ್ಲ, ಮತ್ತೆ ಮನೆಗೆ ಹೊರಟ್ವಿ. ಆ್ಯಂಡ್ ಹೋಗಬೇಕಾದ್ರೆ ಆನ್ the way ಪುನಃ ಬೆಳಗ್ಗೆ ಗಣೇಶ ಹಬ್ಬ ಇದ್ದಿದ್ದರಿಂದ ರೋಡ್ ಸೈಡ್ ಎಲ್ಲ ತುಂಬಾ ಲೈಟಿಂಗ್ಸಿಂದ ಅರೇಂಜ್ ಮಾಡಿದರು. ಹಾಗೆ ಇರಲಿ ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಆ್ಯಂಡ್ ಇವತ್ತಿನ ವೀಡಿಯೋ ಇದಾಗಿತ್ತು. ಊರಿಗೆ ಹೋಗಿದ್ದು ಖುಷಿ ಇದ್ದಿದ್ದರಿಂದ ಒಂದು ಚಿಕ್ಕ ಪುಟ್ಟ ವೀಡಿಯೋ ಮಾಡ್ಕೊಂಡಿದ್ದೆ ಅಂತ ಹೇಳಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thanks for watching.